ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಸದ್ಯಕ್ಕೆ ಬಿಟ್ಟು ಕೊಡೋದಿಲ್ವಾ ಡಿಕೆಶಿ? ಹೈಕಮಾಂಡ್ ಮಟ್ಟದಲ್ಲಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಚರ್ಚೆಗಳಾಗ್ತಾ ಇವೆ. ಖಂಡ್ರೆಯನ್ನ ನೇಮಿಸೋದರ ಬಗ್ಗೆ ಒಲವು ತೋರಿಸ್ತಾ ಇದೆ ಹೈಕಮಾಂಡ್. ಹೈಕಮಾಂಡ್ ನಿರ್ಧಾರಕ್ಕೂ ಬದ್ಧ ಅಂತ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಹೇಳ್ತಾ ಇದ್ದಾರೆ. ಆದ್ರೆ ಬದಲಾವಣೆಗೆ ಇದು ಸಮಯ ಅಲ್ಲ, this is not the right time. ಈಗ ಬದಲಾವಣೆ ಮಾಡಿದ್ರೆ ಕಾಂಗ್ರೆಸ್ಗೆ ಚುನಾವಣೆಯಲ್ಲಿ ಹಿನ್ನಡೆಯಾಗೋ ಸಾಧ್ಯತೆ ಇದೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಆಗಲಿ ಅಂತ ಕೆಪಿಸಿಸಿ ಅಧ್ಯಕ್ಷರು ತಮ್ಮ ವಾದ ಮಂಡಿಸ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಸೆಪ್ಟೆಂಬರ್ ವೇಳೆಗೆ ಜಿಲ್ಲಾ ಪಂಚಾಯತ್ ಚುನಾವಣೆ ಇರುತ್ತೆ, ಅಲ್ಲಿವರೆಗೂ ನಾನೇ ಅಧ್ಯಕ್ಷ ಆಗಿರಬೇಕು ಅನ್ನೋದು ಡಿಕೆಶಿ ಅವರ ವಾದ. ಡಿಕೆಶಿ ವಾದ ಕೇಳಿ ಯಾವುದೇ ನಿರ್ಣಯ ಹೈಕಮಾಂಡ್ ಮಾಡಿಲ್ಲ. ಸದ್ಯಕ್ಕೆ ಗುಜರಾತ್ ಎಐಸಿಸಿ ಅಧಿವೇಶನದ ಬಳಿಕ ನಿರ್ಧಾರ ಮಾಡೋ ಸಾಧ್ಯತೆ ಇದೆ. ಶೀಘ್ರದಲ್ಲೇ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ನಿರ್ಧಾರವಾಗೋ ಸಾಧ್ಯತೆ ಇದೆ. ಹಾಗಾದ್ರೆ ಡಿಕೆಶಿಯ ಟೈಮ್ ಗೇಮ್ ಏನು? ಯಾಕೆ ಡಿಕೆಶಿ ಹೇಳ್ತಿದ್ದಾರೆ ಸೆಪ್ಟೆಂಬರ್ ವರೆಗೆ ಸೆಪ್ಟೆಂಬರ್ ವರೆಗೆ ಅಂತ? ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಡೋದೇ ಇಲ್ವಾ ಡಿಕೆಶಿ? ಖಂಡ್ರೆ ನೇಮಿಸೋದರ ಬಗ್ಗೆ ಹೈಕಮಾಂಡ್ ಒಲವು ತೋರಿಸಿದೆ. ಹೈಕಮಾಂಡ್ ನಿರ್ಧಾರಕ್ಕೂ ಬದ್ಧ, ಆದ್ರೆ ಈಗಲೇ ಬದಲಾವಣೆ ಬೇಡ. ಈಗ ಬದಲಾವಣೆ ಮಾಡಿದ್ರೆ ಕಾಂಗ್ರೆಸ್ಗೆ ಚುನಾವಣೆಯಲ್ಲಿ ಹಿನ್ನಡೆಯಾಗುವ ಸಾಧ್ಯತೆ ಇದೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಆಗಲಿ, ಆಮೇಲೆ ನೋಡೋಣ ಅನ್ನೋದು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ವಾದ. ಈ ಎಲ್ಲದರ ಮಧ್ಯೆ ಮಟ್ಟದಲ್ಲಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಚರ್ಚೆಗಳಾಗ್ತಾ ಇವೆ. ಖಂಡ್ರೆಯನ್ನ ನೇಮಿಸೋದರ ಬಗ್ಗೆ ಒಲವು ತೋರಿಸ್ತಾ ಇದೆ ಹೈಕಮಾಂಡ್. ಹೈಕಮಾಂಡ್ ನಿರ್ಧಾರಕ್ಕೂ ಬದ್ಧ ಅಂತ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಹೇಳ್ತಾ ಇದ್ದಾರೆ. ಆದ್ರೆ ಬದಲಾವಣೆಗೆ ಇದು ಸಮಯ ಅಲ್ಲ, this is not the right time. ಈಗ ಬದಲಾವಣೆ ಮಾಡಿದ್ರೆ ಕಾಂಗ್ರೆಸ್ಗೆ ಚುನಾವಣೆಯಲ್ಲಿ ಹಿನ್ನಡೆಯಾಗೋ ಸಾಧ್ಯತೆ ಇದೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಆಗಲಿ ಅಂತ ಕೆಪಿಸಿಸಿ ಅಧ್ಯಕ್ಷರು ತಮ್ಮ ವಾದ ಮಂಡಿಸ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಸೆಪ್ಟೆಂಬರ್ ವೇಳೆಗೆ ಜಿಲ್ಲಾ ಪಂಚಾಯತ್ ಚುನಾವಣೆ ಇರುತ್ತೆ, ಅಲ್ಲಿವರೆಗೂ ನಾನೇ ಅಧ್ಯಕ್ಷ ಆಗಿರಬೇಕು ಅನ್ನೋದು ಡಿಕೆಶಿ ಅವರ ವಾದ. ಡಿಕೆಶಿ ವಾದ ಕೇಳಿ ಯಾವುದೇ ನಿರ್ಣಯ ಹೈಕಮಾಂಡ್ ಮಾಡಿಲ್ಲ. ಸದ್ಯಕ್ಕೆ ಗುಜರಾತ್ ಎಐಸಿಸಿ ಅಧಿವೇಶನದ ಬಳಿಕ ನಿರ್ಧಾರ ಮಾಡೋ ಸಾಧ್ಯತೆ ಇದೆ. ಶೀಘ್ರದಲ್ಲೇ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ನಿರ್ಧಾರವಾಗೋ ಸಾಧ್ಯತೆ ಇದೆ.
ಹಾಗಾದ್ರೆ ಡಿಕೆಶಿಯ ಟೈಮ್ ಗೇಮ್ ಏನು? ಯಾಕೆ ಡಿಕೆಶಿ ಹೇಳ್ತಿದ್ದಾರೆ ಸೆಪ್ಟೆಂಬರ್ ವರೆಗೆ ಸೆಪ್ಟೆಂಬರ್ ವರೆಗೆ ಅಂತ? ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಡೋದೇ ಇಲ್ವಾ ಡಿಕೆಶಿ? ಖಂಡ್ರೆ ನೇಮಿಸೋದರ ಬಗ್ಗೆ ಹೈಕಮಾಂಡ್ ಒಲವು ತೋರಿಸಿದೆ. ಹೈಕಮಾಂಡ್ ನಿರ್ಧಾರಕ್ಕೂ ಬದ್ಧ, ಆದ್ರೆ ಈಗಲೇ ಬದಲಾವಣೆ ಬೇಡ. ಈಗ ಬದಲಾವಣೆ ಮಾಡಿದ್ರೆ ಕಾಂಗ್ರೆಸ್ಗೆ ಚುನಾವಣೆಯಲ್ಲಿ ಹಿನ್ನಡೆಯಾಗುವ ಸಾಧ್ಯತೆ ಇದೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಆಗಲಿ, ಆಮೇಲೆ ನೋಡೋಣ ಅನ್ನೋದು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ವಾದ. ಈ ಎಲ್ಲದರ ಮಧ್ಯೆ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.